ಗೈಸ್, ನಿಮಗೆ Caravan ತೋರಿಸ್ತಿದ್ದೀನಿ. ಅಂದ್ರೆ ನಮ್ಮ ಕಿಚ್ಚ ಸುದೀಪ್ ಸರ್ ಇವತ್ತು ಯೂಸ್ ಮಾಡುವಂತ Caravan ಒಳಗಡೆ ಯಾವ ರೀತಿ ಇರುತ್ತೆ ಏನು ಅಂತಂದು ಇವತ್ತು ಹೋಗಿ ನೋಡೋಣ ಬನ್ನಿ, ಒಳಗಡೆ ಹೋಗೋಣ. ಗೈಸ್, ಇವಾಗ ನೀವೇನ್ ನೋಡ್ತಿದ್ದೀರೋ ಇದು ನಮ್ಮ ಕಿಚ್ಚ ಸುದೀಪ್ ಸರ್ ಅವರು ಯೂಸ್ ಮಾಡೋ ಯೂಸ್ ಮಾಡುವಂತ Caravan. ಇವತ್ತು ಈ ವೇ ಏನಿದೆ ಮ್ಯಾಕ್ಸ್ ಪಿಕ್ಚರಿನ ಪ್ರೀ ರಿಲೀಸ್ ಇವೆಂಟ್ ಏನಿದೆಯಾ ಆ ಇವೆಂಟಿಗೆ ನಮ್ಮ ಕಿಚ್ಚ ಸುದೀಪ್ ಅವರು ಬರ್ತಿದ್ದಾರೆ ಇವತ್ತು ಸಂಜೆ. ಇವತ್ತು ಸಂಜೆ ಬಂದಾಗ ಅವರು ಯೂಸ್ ಮಾಡುವಂತ Caravan ಯಾವ ರೀತಿ ಇದೆ ನೋಡಿ, ನೋಡ್ತಿರ್ಬೋದು. ಎಷ್ಟು ಹೈಟೆಕ್ ಆಗಿ ಒಂದು ಲಕ್ಸುರಿಯಸ್ ಆಗಿ ತುಂಬಾ ನೀಟ್ನೆಸ್ ಆಗಿದೆ. ಆ್ಯಂಡ್ ಒಂದು ಸೋಫಾ ಆಗಿರ್ಬೋದು, ಇತ್ಲಾಗೆ ಅವ್ರು ರೆಸ್ಟ್ ಮಾಡೋಕ್ಕೆ ಒಂದು ಏನು ದಿವಾನ್ ಕಾಟ್ ಥರ ಸೈಡಿಗೆ ಇದೆ. ಆ್ಯಂಡ್ ಎ ಸಿ ಕೂಡ ಇದೆ. ಹಾಂ, ಮತ್ತೆ ಡ್ರೆಸ್ಸಿಂಗ್ ಟೇಬಲ್ ಅಂದರೆ ಮೇಕಪ್ ಇದಿದೆಯಲ್ಲ ಆ ಥರ. ಆ್ಯಂಡ್ ಟಿ ವಿ ಕೂಡ ಇದೆ. ಆಲ್ಮೋಸ್ಟ್ ಇದಷ್ಟು ಏನಿದೆ ಅಲ್ಲ ನೀವು ನೋಡ್ತಿರೋದು ತುಂಬ ಅಂದರೆ ಒಂದೇ ಒಂದೇ Caravan ಥರ ಆಲ್ಮೋಸ್ಟ್ ಆಲ್. ಏನು ಒಂದೊಂದು ಸ ಒಂದೊಂದು ಕಡೆ ಏನು ಮಾಡ್ತಾರೆ, ತುಂಬ ಜನ ಇದ್ದಾಗ ಒಂದೇ ಕ್ಯಾರವ್ಯಾನಲ್ಲಿ ಎರಡು ಭಾಗ ಮಾಡ್ತಾರೆ. ಒಂದು ಸೈಡು ಒಬ್ರು, ಇನ್ನು ಒಂದೇ ಕ್ಯಾರವ್ಯಾನಲ್ಲಿ ಇಬ್ರು ಯೂಸ್ ಮಾಡ್ಬೋದು, ಆ ಥರ ಮಾಡ್ತಾರೆ. ಬಟ್ ಈ Caravan ನಮ್ಮ ಸುದೀಪ್ ಸರಿಗೋಸ್ಕರನೇ ಫುಲ್ Caravan ಅಷ್ಟು ಅವ್ರದ್ದೇ ಆಗಿರುತ್ತೆ. ಆ್ಯಂಡ್ ವಾಶ್ರೂಮ್ ಕೂಡ ಅವೈಲೇಬಲ್ ಇದೆ, ನೀವು ನೋಡ್ಬೋದು. ಇದರಲ್ಲೇ ವಾಶ್ರೂಮ್ ಕೂಡ, ವಾಶ್ರೂಮ್ ಫೆಸಿಲಿಟೀಸ್ ಕೂಡ ತುಂಬ ಚೆನ್ನಾಗಿದೆ. ಬೇಕಾದ್ರೆ ಫುಲ್ ಶವರ್ ಗಿವರ್ ಆಗಿರ್ಬೋದು, ವಾಶ್ರೂಮ್ ಬೇಷ ಆಲ್ಮೋಸ್ಟ್ ಆಲ್ ಏನು ನೀವೇನು ಮಿನಿ ಹೋಮ್ ಏನು ನೋಡ್ತೀರಾ ಸಿಂಗಲ್ ಯೂಸಿಗೆ ಹೊರಗಡೆ ಆಗಿರ್ಬೋದು, ಆ ಥರನೇ ನಮ್ಮ ಈ ಕ್ಯಾರವನಲ್ಲಿ ಫೆಸಿಲಿಟೀಸ್ ಸಿಗುತ್ತೆ. ಇದೊಂದು ಸೈಡ್ ನೀವೇನು ನೋಡಿದ್ರಲ್ಲ ಇವಾಗೆಲ್ಲ ಸೋಫಾ ಇದೆಲ್ಲ ಏನು ನೋಡಿದ್ರಲ್ಲ, ಇದೇ ಥರ ಈ ಕಡೆ ಸೈಡ್ ಈ ಕಡೆ ಸೈಡ್ ಬಂದರೆ ಆಲ್ಮೋಸ್ಟ್ ಆಲ್ ಕಿ ಸ್ಮಾಲ್ ಟೈಪ್ ಆಫ್ ಕಿಚನ್ ಆಗಿರ್ಬೋದು. ಏನಾರು ಐಟಮ್ಗಳು ಬಿಸಿ ಮಾಡ್ಕೊಳೋದಿದ್ರೆ ಈ ಥರ ಇಲ್ಲಿ ಯೂಸ್ ಮಾಡ್ಕೊತಾರೆ. ಮತ್ತು ಇದು ಒಂದು ಅಂದರೆ ನಾನು ಫಸ್ಟಿಗೆ ನಿಮ್ಗೆ ಹೇಳ್ದಂಗೆ ಎರಡು ಭಾಗ ಮಾಡ್ತಾರೆ. ಇಲ್ಲಿ ಇದು ಕ್ಲೋಸ್ ಆಗ್ಬಿಡುತ್ತೆ ಈ ಡೋರ್ ಏನಿದೆಯಲ್ಲ, ಡಬಲ್ ಏನಾರು ಇಬ್ರು ಏನಾರ ಯೂಸ್ ಮಾಡ್ತಿದ್ರೆ ಒಂದೇ ಕ್ಯಾರವನ್ನ ಇವ್ ಇದನ್ನ ಕ್ಲೋಸ್ ಮಾಡ್ತಾರೆ. ಆ ಕಡೆ ಒಬ್ರು ಇರ್ತಾರೆ, ಈ ಕಡೆ ಒಬ್ರು ಇರ್ತಾರೆ, ಆ ಥರ. ಇದು ಈ ಈ ಸೈಡ್ ಈ ಸೈಡ್ ಬಂದ್ಬಿಟ್ಟು ಇದು ಸಣ್ಣದು ಸಿಂಪಲ್ ಆಗಿ ಒಂದು ದಿವಾನ್ ಕಾಟ್ ಥರ ಇದೆ. ಇಲ್ಲೂ ಕೂಡ ಇದು ಕೂಡ ವಾಶ್ರೂಮ್ ಇದೆ ಅಲ್ವಾ? ಹಾ, ಇಲ್ಲೂ ಕೂಡ ವಾಶ್ರೂಮ್, ಇದ್ರದ್ದು ಸಪ್ರೇಟ್ ವಾಶ್ರೂಮ್ ಇದೆ ಸಿಂಗಲ್ ಈ ತರ. ಈ ಕಡೆ ಸಣ್ಣದು, ಆ ಕಡೆ ದೊಡ್ಡದು, ಅಂದ್ರೆ ಎರಡು ರೂಮ್ ಬರೋ ತರ ಇವ್ರು ಮಾಡಿದ್ದಾರೆ. ಸೊ ಈ ಒಂದು Caravan ನೀವು ನೋಡಿರ್ತೀರಾ, ತುಂಬಾ ಜನ ನಮ್ಮ ದುರ್ಗದವರಿಗೆ ಆಲ್ಮೋಸ್ಟ್ ಅಲ್ಲಿ ಗೊತ್ತ ನೋಡಿರ್ತೀರಾ, ಆದ್ರೂ ತೋರ್ಸ್ಬೇಕನ್ನಿಸ್ತು ನಮ್ಮ ಕಿಚ್ಚ ಸುದೀಪ್ ಸರ್ ಯೂಸ್ ಮಾಡೋ ಅಂತ Caravan ಹೆಂಗಿರುತ್ತೆ ಅಂತಂದು. ಸೊ ಹಂಗಾಗಿ ತೋರಿಸ್ತೀನಿ. ಇದೇ ನಮ್ಮ ಕಿಚ್ಚ ಸುದೀಪ್ ಸರ್ ಅವರು ಯೂಸ್ ಮಾಡುತ್ತಿರೋ Caravan. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿರುತ್ತೆ ಅಂತ ಅನ್ಕೊಂತೀನಿ. ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗಳಿಗೆಲ್ಲ ಶೇರ್ ಮಾಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋ ಮಾಡೋಕ್ಕೆ ಈ ಕ್ಯಾರವೆನ್ಗೆ ಕ್ಯಾರವೆನ್ನಲ್ಲಿ ಇದ್ದಂಥ ಅಣ್ಣರಿಗೆ ತುಂಬ thanks ಹೇಳಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ಈ ಒಂದು ವಿಡಿಯೋ ನೋಡಿದವರೆಲ್ಲ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಆ್ಯಂಡ್ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಒಂದು ವಿಡಿಯೋ ಮುಗಿಸ್ತೇನೆ. ಧನ್ಯವಾದಗಳು. ಒಂದು ತಮ್ಲೇನಿಗೆ ಒಂದು.